ಅಲ್ಲ, ನಿಮ್ದು ವಾಯ್ಸಲ್ಲಿ ಎಲ್ಲ ರಗಡ್ ಕೇಳ್ತೀವಿ, ಸಿಕ್ಕಾಬಟ್ಟೆ ರಗಡ್ಡು, ಸಿಕ್ಕಾಬಟ್ಟೆ ಸ್ಟೈಲಿಶು, ಡಿಫ್ರೆಂಟ್ ಆಗಿರೋದು. ಈ ಪ್ಯಾಥೋ ಸಾಂಗ್ ಹೇಳಿದ್ರೆ ಹೇಗಿರುತ್ತೆ ಅಂತ ನೀವು?
ಯಾ, ಡೆಫಿನೆಟ್ಲಿ. ಪ್ಯಾಥೋ ಸಾಂಗಲ್ಲಿ ಅಂತ ಅಂದ್ಕೊಳ್ಳೆ, ಪ್ಯಾಥೋ ಸಾಂಗ್ ಅಂದ್ಕೊಳ್ಳೆ ನಂಗೆ ತುಂಬ, ನಾನು ಹಾಡಿರೋ ಹಾಡಲ್ಲೇ ತುಂಬ ಇಷ್ಟವಾದಂಥ ಹಾಡಂದ್ರೆ, ಭಾವಲೋಕದ ರಾಯಭಾರಿ ಹೇಗೆ ನಿನ್ನನು ನೋಡದಾದೆನು, ಪ್ರೀತಿಯೂರಿನ ನಿನ್ನ ರಿಂಗಣ, ಏನೋ ಸಮಥಿಂಗ್.
ಹಾ.
ಒಂದ್ ಒಂದ್ ಲೈನ್ ತಗೊಂಬಿಡಿ.
<laughs> ಸೊ ಅಂದ್ರೆ ಶಮಿತಾ ಮಲ್ನಾಡ್ ಅಂತ ಹೇಳಿದ ತಕ್ಷಣ ನಮ್ಗೆ ಆ ತರ ಸಾಂಗ್ಗಳು ಇದಾಗುತ್ತೆ.
ಹ್ಮ್ ಹ್ಮ್
ಇಲ್ಲೆಲ್ಲೋ ಈ ಸಾಂಗ್ಗಳು ನಮ್ಗೆ ಅವ್ರ ವಾಯ್ಸ್ ಅಂತಲ್ಲ, ಅದು ಮ್ಯಾಚ್ ಆಗಲ್ವೇನೋ ಗೊತ್ತಿಲ್ಲ.
ಸಿನಿಮಾದಲ್ಲಿ ಕಮ್ಮಿ.
ಹಾ.
ಸಿನಿಮಾದಲ್ಲಿ ಡಿವೋಷನಲ್ ಹಾಡಿದ್ದೀನಿ.
ಹ್ಮ್.
ಡಿವೋಷನಲ್ ಹಾಡುಗಳು ಆ ಥರದ್ದು, ಅಂದ್ರೆ ದುಃಖದ್ದು ಹತ್ಕೊಂಡು <laughs> ಅಂತೆಲ್ಲ ಇದೆ.
ಹಾ. ಹಾ. ಹಾ.
ಬಟ್ ಜಾಸ್ತಿ ಹಾಡಿರೋದು ನಾನ್ ಫಿಲ್ಮಿಲಿ.
ಹ್ಮ್.
ನಾನ್ ಫಿಲ್ಮಿ ಸಾಂಗ್ಸ್ ಯಾವ ಥರ ಅಂತಂದ್ರೆ ಫ್ಯಾಕ್ಟ್ರಿ ಥರ, ಆಯ್ತಾ?
ಹ್ಮ್. ಹ್ಮ್.
ದಿನಕ್ಕೆ ಹನ್ನೆರಡು ಹದಿಮೂರು ಸಾಂಗ್ಸ್ ಹಾಡ್ತಾ ಇದ್ವಿ ರೆಕಾರ್ಡಿಂಗ್ ಟೈಮಲ್ಲಿ.
ಓಕೆ.
ಆಗ ಉತ್ತರ ಕರ್ನಾಟಕದೇ ಜಾಸ್ತಿ ಹಾಡ್ತಾ ಇದ್ದಿದ್ದು. ಅಂಥದ್ರಲ್ಲೆಲ್ಲ ತುಂಬ ಬಿಟ್ಟು ಹೋಗಬ್ಯಾಡ ನನ್ನ, ತಿರುಗಿ ನೋಡಬಾರದೇನು ಇನ್ನ, ಈ ಥರ ಎಲ್ಲ ಹಾಡ್ತಿದ್ದೆ.
ಅ- ಅತ್ತಿದ್ರ?
ಓ, ಅವ್ರು ಆಮೇಲೆ ಚೆನ್ನಾಗಿರುತ್ತೆ ಹಾಡ್ತಾ ಹಾಡ್ತಾ, ಮೇಡಮ್ ಇನ್ನೊಂಚೂರು ಅಳ್ರಿ, ಇನ್ನೊಂಚೂರು ಅಳ್ರಿ, ಇನ್ನೊಂದು ಸ್ವಲ್ಪ ಬೇಕ್ರಿ, ಇನ್ನೊಂದು ಸ್ವಲ್ಪ ಬೇಕ್ರಿ, ಇದೆಲ್ಲ ಕೊಡ್ತೀವಿ. ಅಂದ್ರೆ ನಾನು ಆಮೇಲೆ ಡಬ್ಬಿಂಗು ಮಾಡ್ತಾ ಇದ್ದೀವಾ.
ಹಾ. <laughs> ಯಾವತ್ತು ಸಿಂಗರು ನಾನೊಂದು ಸಿನಿಮಾ ಮಾಡ್ಬೇಕು ಅಂತ ಅನ್ಸಿಲ್ವಾ? ಯಾಕಂದ್ರೆ ಸಾಕಷ್ಟು ಜನ ಸ್ಟಾರ್ ಹೀರೋಗಳನ್ನ ನೋಡ್ತೀರಾ, ಹೀರೋಯಿನ್ ನೋಡ್ತೀರಾ, ಡೈರೆಕ್ಟ್ರು, ಪ್ರೊಡ್ಯೂಸರ್ ಎಲ್ಲರೂ ಸಿಗ್ತಾರೆ.
ಹ್ಮ್.
ಸೊ ಸಿನಿಮಾ ತಂಡ ಸಿಗುತ್ತೆ. ನಾನ್ ಯಾವತ್ತೋ ಒಂದಿನ ಹೀರೋಯಿನ್ ಆಗ್ಬೇಕು ಅಂತ ಯಾವತ್ತೂ ಅನ್ಸಿಲ್ವಾ?
ಇಲ್ಲ ಇಲ್ಲ, ಯಾವತ್ತೂ ಅದು ಆ, ನನ್ನ ಕನ್ಸಲ್ಲ, ಕನ್ಸಾಗಿರ್ಲಿಲ್ಲ. ಬಟ್ ಕೇಳಿದ್ ನಿಜ, ಹೀರೋಯಿನ್ ಆಗಿ ಅಂತಲ್ಲ, ಆ, ಒಂದು ಲೀಡ್ ರೋಲ್ಗೆ ಸಮಾನವಾಗಿ ಇರೋಂಥ ಒಂದು ಫ್ರೆಂಡ್ ಕ್ಯಾರೆಕ್ಟರ್ ಇತ್ತು. ಆ, ಅದು ಮ್ಯೂಸಿಕಲ್ಲಿನೇ ಇತ್ತು, ದೊಡ್ಡ ಡೈರೆಕ್ಟ್ರೇ ಕೇಳಿದ್ರು. ಬಟ್ ನನ್ಗೆ ಅದು ಯಾವತ್ತೂ ಇಂಟ್ರೆಸ್ಟಿಂಗ್ ಅಂತ ಅನಿಸ್ಲಿಲ್ಲ. ಎಸ್, ಅಫ್ಕೋರ್ಸ್ ಆಲ್ಬಮ್ ಸಾಂಗಲ್ಲೆಲ್ಲ ಮಾಡೋದು, acting as a singer, as a performer yes, but not as a ಏನೋ ಹೀರೋಯಿನೋ ಅಥವಾ ಇನ್ನೊಂದೇನೋ ಸೀರಿಯಲ್ಸ್ ಇರ್ಬೋದು, ಈ ಥರದ್ದು ಯಾವತ್ತೂ ಇಂಟ್ರೆಸ್ಟ್ ಇರಲಿಲ್ಲ.
ಹ್ಮ್. ಫ್ಯಾಮಿಲಿ ಅಂಡ್ ಪ್ರೊಫೆಷನಲ್ ಹೇಗೆ ಬ್ಯಾಲೆನ್ಸ್ ಮಾಡ್ತೀರಿ?
Family is always first. Family ಯಾರು ಫ್ಯಾಮಿಲಿಗೆ ಜಾಸ್ತಿ ಇಂಪಾರ್ಟೆನ್ಸ್ ಕೊಡ್ತಾರೋ ಅವ್ರ ಪ್ರೊಫೆಷನ್ನು ಚೆನ್ನಾಗಿರತ್ತೆ ಅನ್ನೋದು ನನ್ನ ಒಂದು ನಂಬಿಕೆ. ಸೊ ಅಫ್ಕೋರ್ಸ್ ನನ್ಗೆ ತುಂಬ ತುಂಬ ಸಪೋರ್ಟಿವ್ ಹಸ್ಬೆಂಡ್ ಇದ್ದಾರೆ. ಆ್ಯಂಡ್ ನನ್ನ ಮದ್ವೆಗಕ್ಕೆ ಮುಂಚೆ ಅವರಿಗೂ ಗೊತ್ತಿರಲಿಲ್ಲ ಮ್ಯೂಸಿಕ್ ಅಂದರೆ, ಅಂದರೆ ಟೋಟಲಿ ಅನ್ಅವೇರ್, ಇದ್ರ ಬಗ್ಗೆ ಏನೂ ಗೊತ್ತಿಲ್ಲದೆ ಇರೋವಂಥದ್ದು. ಅರುಣ್ ಕುಮಾರ್ ಅಂತ, he's from Sringeri. And ಅವ್ರಿಗೇನಂತಂದರೆ music ಈ ಥರ ಎಲ್ಲ ಪ್ರೋಗ್ರಾಮ್ ಮಾಡ್ತಾರೆ, ಹಾಡ್ತಾರೆ, ಬರ್ತಾರೆ, ಅಷ್ಟು ಮಾತ್ರ ಗೊತ್ತಿತ್ತು. ಬಟ್ ಡೀಪಾಗಿ ಈ ಥರ ಎಷ್ಟೊತ್ತೋ ಇರುತ್ತೆ, ಟೈಮಿಂಗು ಇರುತ್ತೆ, ಯಾವುದೋ ಟೈಮಲ್ಲಿ ಹೋಗ್ತೀವಿ, ಯಾವುದೋ ಟೈಮಲ್ಲಿ ಬರ್ತೀವಿ. ಅದೆಲ್ಲ ಮದುವೆ ಆದ್ಮೇಲೆ ಪಾಪ ಅವ್ರಿಗೂ ಗೊತ್ತಾಗಿದ್ದು. ಬಟ್ ತುಂಬ ಸಪೋರ್ಟಿವ್ ಆದರು. ಆ್ಯಂಡ್ ಅವರಿಂದನೇ ಇವತ್ತೇನಾದರೂ ನಾವು ಮದುವೆ ಆದಮೇಲೆ ಏನೇ ಸಾಧನೆ ಮಾಡ್ತಾ ಇದ್ದೀವಿ ಅಂತಂದರೆ ಅದಕ್ಕೆ ಬಹಳ ಮುಖ್ಯವಾದಂಥ ಕಾರಣ ಅರುಣ್. ಆ್ಯಂಡ್ ಅದಾದಮೇಲೆ ಅಫ್ಕೋರ್ಸ್ ನಮ್ಮದು ಸಿಮ್ ಇವೆಂಟ್ಸ್ ಅಂತ ಇವೆಂಟ್ಸ್ ಶುರು ಆಯಿತು. So we are totally into music and events. But and ಮುಂದಕ್ಕೆ ಮಕ್ಕಳು, ಸೊ ಮಕ್ಕಳಿಗೂ ನಾವು ಟೈಮ್ ಕೊಡಬೇಕು.
ಏನ್ ಮಾಡ್ತಿದಾರೆ ಮಕ್ಕಳು?
ಮಗ ಇವಾಗ ಆ, ಬೆಳ್ಳೂರು ಆದಿಚುಂಚನಗಿರಿ ಮೆಡಿಕಲ್ ಕಾಲೇಜ್ ಏಮ್ಸಲ್ಲಿ second year M B B S ಮಾಡ್ತಾ ಇದ್ದಾನೆ.
ಓ, ನೀವು Santoor mummy.
Thank you so much.
ಅಲ್ಲ.
So ಮಗಳು ಇವಾಗ ಅವಳು ಷಡ್ಜಾ ಹೆಗಡೆ ಅಂತ, ಮಗ ಅದ್ವೈತ್ ಹೆಗಡೆ.
ಹ್ಮ್ ಹ್ಮ್ ಹ್ಮ್
ಮಗಳು ಟೆಂತ್ ಓದ್ತಾ ಇದ್ದಾಳೆ ಅರಬಿಂದೋಲಿ.
ಯಾವ ಆಂಗಲ್ ಅಲ್ಲೂ ಅಷ್ಟು ದೊಡ್ಡ ಮಕ್ಳಿದಾರೆ ಅಂತ ಕಾಣಿಸಿದೆ.